ಧಿಕ್ಕಾರ, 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 ಧಿಕ್ಕಾರ! ಜಂಬು ಜಂಬು ಪಂಡೇರೆ, ಜಂಬು ಜಂಬು ಪಂಡೇರೆ, ಜಂಬು ಜಂಬು ಪಂಡೇರೆ, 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 ಜಂಬು ಜಂಬು ಪಂಡೇರೆ, ಖಾಲಿ ತಿಪ್ಪಿ ಕೊರಿಯರೆ. ಸಿದ್ದರಾಮಯ್ಯನ ಭ್ರಷ್ಟ ಸರ್ಕಾರಕ್ಕೆ.
ಎಲ್ಲೋ ಒಂದು ಕಡೆ ಇವತ್ತು ರಾಜ್ಯದಲ್ಲಿ ಚುನಾವಣೆ ಆದ್ರೆ ರಾಜ್ಯದ ಸರಿಸುಮಾರು ನೂರ ನಲವತ್ತಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಠೇವಣಿಯನ್ನು ಕಳ್ಕೊಳ್ತದೆ ಅಂತ ಹೇಳೋದು ಕೂಡ ಇವತ್ತು ಎಲ್ಲರೂ ಮಾತನಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸಂವಿಧಾನವನ್ನ ಸಂಪೂರ್ಣವಾಗಿ ಸಂವಿಧಾನವನ್ನ ಸಂಪೂರ್ಣವಾಗಿ ಮುಗಿಸ್ಬಿಡ್ಬೇಕು ಅಂತ ಹೇಳೋ ಚಿಂತನೆ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದ, ಇಡೀ ಜಿಲ್ಲೆಯ ಜನತೆಯ ನ್ಯಾಯಯುತವಾದ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿಭಟನೆಗೆ ಅನುಮತಿ ಕೊಡುವಂತ ತಾಕತ್ತು ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ, ಕಾಂಗ್ರೆಸ್ ಜಿಲ್ಲಾಡಳಿತಕ್ಕಿಲ್ಲ. ಪ್ರತಿಭಟನೆ ಮಾಡಿದ್ರೆ ಎಲ್ಲೋ ಒಂದು ಕಡೆ ನೀವು ಮಾಡಿದಂತ ಕರ್ಮ ಜನರಿಗೆ ಗೊತ್ತಾಗ್ತದೆ ಅಂತ ಹೇಳೋ ಕಾರಣ ನಮ್ಮ ಅಧಿಕಾರವನ್ನು ಮೊಟಕುಗೊಳಿಸುವಂತ ಪ್ರಯತ್ನಗಳು ನೀವು ಮಾಡ್ತಾ ಇದ್ದೀರಿ. ಇತ್ತೀಚೆಗೆ ಪರಿಶಿಷ್ಟ ಜಾತಿಗಳ ಪಂಗಡದ ಹಣ ನೂರ ಎಂಬತ್ತೇಳು ಕೋಟಿ ಹಣವನ್ನು ನುಂಗಿದ್ದು, ಅದರಲ್ಲಿ ಒಂದು ಮಂತ್ರಿ ರಾಜೀನಾಮೆ ಕೊಟ್ಟದ್ದು, ಇನ್ನು ಹತ್ತು ಹಲವಾರು ಕೋಟಿಗಟ್ಟಲೆ ಹಣವನ್ನು ನುಂಗ್ತಾ ಇದ್ದೀರಿ. ಆ ಕೋಟಿಗಟ್ಟಲೆ ಹಣ ನುಂಗುವ ಬದಲು ಈ ಒಂದು ಈ ದರವನ್ನು ಏರಿಸುವಂತ ಕೆಲಸ ಕಾರ್ಯಗಳು ಮಾಡೋದಕ್ಕಿಂತ ಆ ಕೋಟಿಗಟ್ಟಲೆ ಹಣವನ್ನು ನುಂಗ್ತಾ ಇದ್ದೀರಲ್ಲ, ಅದನ್ನಾದ್ರೂ ನುಂಗಿದ ಹಣವನ್ನಾದ್ರೂ ಜನರಿಗೆಲ್ಲ ಒಂದು ಕಡೆ ಅವಕಾಶ ಮಾಡಿಕೊಡಿ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇಡೀ ರಾಜ್ಯದಲ್ಲಿ ಬಹಳ ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿಜಿಯವರ ನೇತೃತ್ವ ಒಪ್ಪಿಕೊಂಡಂತ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಜನತೆಗೆ ಇಷ್ಟೊಂದು ದೊಡ್ಡ ಹೊಡೆತ ಕೊಟ್ಟಂತ ಕಾಂಗ್ರೆಸ್ ಅನ್ನ ಎಲ್ಲರೂ ಛೀಮಾರಿ ಆಗ್ತಾ ಇದ್ದಾರೆ. ಬ್ರಿಟಿಷರೇ ಯಾವ ರೀತಿಯಲ್ಲಿ ಭಾರತ ಬಿಟ್ಟು ತೊಲಗಿ ಅಂತ ಹೇಳಿದ್ದು, ಅದೇ ರೀತಿಯಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗರೇ ರಾಜ್ಯ ಬಿಟ್ಟು ತೊಲಗಿ ಅಂತ ಹೇಳುವಂತ ರೀತಿಯ ವಾತಾವರಣ ಇವತ್ತು ಸ್ಪಷ್ಟವಾಗಿ ಚಿತ್ರಣ ಕಾಣ್ತಾ ಇದೆ ಅಂತ ಹೇಳುವಂತ ಈ ಒಂದು ವಿಶೇಷವಾದಂತಹ ಪ್ರತಿಭಟನಾ ಸಭೆಯಲ್ಲಿ ಅದರಲ್ಲಿ ಕೂಡ ಜಿಲ್ಲಾಧ್ಯಕ್ಷರ ಮತ್ತು ಸಂಸದರು ಮತ್ತು ಪ್ರಮುಖರ ನೇತೃತ್ವದಲ್ಲಿ ಆ ಒಂದು ಕಾರನ್ನ ಪೆಟ್ರೋಲ್ ಪಂಪ್ ತನಕ ದೂಡಿಕೊಂಡು ಹೋಗಿ ಅಲ್ಲಿ ಸಾರ್ವಜನಿಕರೊಂದಿಗೆ ಹಣವನ್ನು ಪಡ್ಕೊಂಡು ಆ ಹಣದ ಮುಖಾಂತರ ಪೆಟ್ರೋಲ್ ಹಾಕುವಂತಹ ವಾತಾವರಣಗಳು ಇವತ್ತು ಸೃಷ್ಟಿ ಆಗ್ತಾ ಇದೆ. ಪ್ರತಿ ಒಂದು ಮಧ್ಯಮ ವರ್ಗದ ಜನರು ಕಣ್ಣೀರು ಹಾಕ್ತಾ ಇದ್ದಾರೆ. ಅವರ ಕಣ್ಣೀರು ಒರೆಸುವಂತ ಪ್ರಾಮಾಣಿಕ ಪ್ರಯತ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ಮುಖಾಂತರ ಮಾಡ್ತಾ ಇದೆ ಅಂತ ಹೇಳ್ತಾ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರವನ್ನ ಹೇಳ್ತಾ ಇವತ್ತು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದ.
ಬಡ ಜನರ ಮೇಲೆ, ಮಹಿಳೆಯರ ಮೇಲೆ, ಜನಸಾಮಾನ್ಯರ ಮೇಲೆ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲ ನೀಡಿದ್ದಕ್ಕಾಗಿ, ನರೇಂದ್ರ ಮೋದಿಯ ಮೇಲೆ ಭರವಸೆ ಇಟ್ಟಿದ್ದಕ್ಕಾಗಿ ಜನರಿಗೆ ಶಿಕ್ಷೆ ಕೊಡುವ ರೀತಿಯಲ್ಲಿ ನೇರವಾಗಿ ಪೆಟ್ರೋಲ್ನ ದರ ಮೂರು ರೂಪಾಯಿ ಮತ್ತು ಡೀಸೆಲ್ನ ದರ ಮೂರು ರೂಪಾಯಿಗಿಂತಲೂ ಮೂರು ರೂಪಾಯಿ ಐವತ್ತು ಪೈಸೆ ಏರಿಕೆ ಮಾಡಿ ಜನರ ಬದುಕಿಗೆ ಗ್ಯಾರಂಟಿ ಇಲ್ಲದ ರೀತಿಯಲ್ಲಿ ಇವತ್ತು ವರ್ತಿಸ್ತಾ ಇದೆ. ನಾವು ಚುನಾವಣೆಯ ಸಂದರ್ಭದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದೆವು, ಬಡವರ, ಶೋಷಿತರ, ಮಹಿಳೆಯರ, ಯುವ ಸಮುದಾಯದ ಗ್ಯಾರಂಟಿ ಯಾವುದಾದ್ರೂ ಇದ್ರೆ ಅದು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಈ ದೇಶಕ್ಕೆ ಒಂದು ದೊಡ್ಡ ಗ್ಯಾರಂಟಿ ಇದ್ರೆ ಅದು ನರೇಂದ್ರ ಮೋದಿ ಅಂತ ಹೇಳಿದ್ವಿ. ಅದೇ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯ ಕಳೆದ ಒಂದು ವರ್ಷದಲ್ಲಿ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ, ಭ್ರಷ್ಟಾಚಾರವನ್ನ ಎಲ್ಲ ಮೀರಿ ಮಾಡ್ತಾ, ಇವತ್ತು ಅದೆಲ್ಲವನ್ನ ಸರಿದೂಗಿಸ್ಲಿಕ್ಕೋಸ್ಕರ ಪೆಟ್ರೋಲ್ ದರವನ್ನು ಏರಿಸಿ ನೇರವಾಗಿ ಜನಸಾಮಾನ್ಯರ ಬದುಕಿಗೆ ಹೊಡೆತವನ್ನು ನೀಡಲಿಕ್ಕೆ ಪ್ರಯತ್ನ ಪಟ್ಟಿದೆ. ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ಜನಸಾಮಾನ್ಯರ ಪರವಾಗಿ, ಬಡವರ ಪರವಾಗಿ, ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ವಿರೋಧ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲೂ ಜನಸಾಮಾನ್ಯರ ಪರವಾಗಿ ನಿಂತಹ ಪಾರ್ಟಿ. ಇವತ್ತು ನಮ್ಮೆಲ್ಲರ ಹೆಮ್ಮೆಯ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದು ಆರಂಭ ಮಾತ್ರ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ದರವನ್ನ ಇಳಿಸುವ ತನಕ ನಾವು ನಿರಂತರವಾಗಿ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇವತ್ತು ಸಾಂಕೇತಿಕವಾಗಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕಚೇರಿಯಿಂದ ಈ ವೆಹಿಕಲ್ ಅನ್ನ ನಾವೆಲ್ಲ ಕಾರ್ಯಕರ್ತರು ಎಳೆದುಕೊಂಡು ಹೋಗಿ ಆ ಪೆಟ್ರೋಲ್ ಸ್ಟೇಷನ್, ಪೆಟ್ರೋಲ್ ಪಂಪ್ನವರೆಗೆ ಹೋಗಿ ಅಲ್ಲಿ ಎಲ್ಲರ ಹತ್ರ ಚಿಲ್ಲರೆ ಹಣವನ್ನ ಸಂಗ್ರಹಿಸಿ ಅದಕ್ಕೆ ಪೆಟ್ರೋಲ್ ಅನ್ನ ತುಂಬಿಸುವ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಮಹಿಳೆಯರು ತಮ್ಮೆಲ್ಲ ಗಾಡಿಗಳನ್ನ ದೂಡಿಕೊಂಡು ಇಲ್ಲಿಂದ ಹೋಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇದು ಸಾಂಕೇತಿಕವಾಗಿ ಮಾತ್ರ. ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಜನಸಾಮಾನ್ಯರಿಗೆ, ಬಡವರಿಗೆ, ಬಿಜೆಪಿಗೆ ಬೆಂಬಲ ಕೊಟ್ಟ ಕಾರಣಕ್ಕೆ, ನರೇಂದ್ರ ಮೋದಿಗೆ ಬೆಂಬಲ ಕೊಟ್ಟ ಕಾರಣಕ್ಕೆ ನೀವು ಶಿಕ್ಷೆಯನ್ನು ಕೊಡುವಂತ ಪ್ರಯತ್ನವನ್ನು ಮಾಡಿದ್ರೆ ನಾವು ಜನಸಾಮಾನ್ಯರ ಪರವಾಗಿ, ಬಡವರ ಪರವಾಗಿ ಖಂಡಿತವಾಗಿಯೂ ನಿಲ್ತೇವೆ. ಮತ್ತು ಈ ಪೆಟ್ರೋಲ್ ದರವನ್ನು ಇಳಿಸುವ ತನಕ, ನಿಮ್ಮ ಸರ್ಕಾರವನ್ನ ಈ ರಾಜ್ಯದಿಂದ ತೊಲಗಿಸುವ ತನಕ ಭಾರತೀಯ ಜನತಾ ಪಾರ್ಟಿ ಜನಸಾಮಾನ್ಯರ ಪರವಾಗಿ, ಬಡವರ ಪರವಾಗಿ ನಿಂತು ಹೋರಾಟವನ್ನು ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಹೋರಾಟದ ಪ್ರಕ್ರಿಯೆ ಇವತ್ತು ಪ್ರಾರಂಭವಾಗಿದೆ. ಈ ಹೋರಾಟದ ಪರ್ವ ಪ್ರಾರಂಭವಾಗಿದೆ. ಸಿದ್ದರಾಮಯ್ಯ ಸರ್ಕಾರ ತೊಲಗುವ ತನಕ ನಾವು ಈ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಇವತ್ತು ನಡೆಸ್ತಾ ಇದ್ದೇವೆ. ಈ ಚೆಂಬು ಹಿಡ್ಕೊಂಡದ್ದು ಯಾಕೆಂದ್ರೆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮೇಲೆ ಆಪಾದನೆ ಮಾಡಿದ್ರು, ಚೆಂಬು ಚೆಂಬು ಅಂತ ಆಪಾದನೆ ಮಾಡಿದ್ರು. ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವ್ದೆಲ್ಲ ಕೊಡ್ತೇನೆ ಅಂತ ಹೇಳಿದ್ದಾರೆ. ಚೆಂಬುನ ಮುಖಾಂತರ ಅಡಿಪಾಯ ಹಾಕುವಂತ ಖಾಲಿ ಚೆಂಬು ಕೊಡುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಖಾಲಿ ಚೆಂಬನ್ನ ಕೊಡುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇವತ್ತು ಅದರ ವಿರುದ್ಧ ನಾವು ವ್ಯಾಪಕವಾಗಿ ಈ ರೀತಿಯ ಒಂದು ಪ್ರತಿಭಟನೆಯನ್ನ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಕೂಡ ಅತ್ಯಂತ ಒಳ್ಳೆ ರೀತಿಯ ಈ ಸರ್ಕಾರ ನಮ್ಮ ಜನಸಾಮಾನ್ಯರ ಮಾತಿಗೆ ಬಗ್ಗುವ ರೀತಿಯಲ್ಲಿ ಹೋರಾಟವನ್ನ ಖಂಡಿತವಾಗಿ ಮಾಡ್ತೇವೆ. ಇವತ್ತು ಈ ಒಂದು ಪ್ರತಿಭಟನೆಯನ್ನ ಕಾರನ್ನ ಹೇಳ್ಕೊಳ್ಳುವ ಮುಖಾಂತರ ಮಹಿಳೆಯರು ವಿಶೇಷವಾಗಿ ಅವರ ಸ್ಕೂಟಿಗೆ ಯಾವ ರೀತಿ ಪೆಟ್ರೋಲ್ ಹಾಕುದಂತ ಗೊತ್ತಾಗುದಿಲ್ಲ, ಅದಕ್ಕೋಸ್ಕರ ದೂಡಿಕೊಂಡು ಹೋಗುವಂತ ಒಂದು ಪ್ರಯತ್ನವನ್ನ ಮಹಿಳೆಯರು ಕೂಡ ಆ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಒಟ್ಟು ಈ ಒಂದು ಪ್ರತಿಭಟನೆಗೆ ನೀವೆಲ್ಲ ಸಹಕಾರ ಕೊಡ್ಬೇಕಂತ ವಿನಂತಿಯನ್ನ ಮಾಡ್ತಾರೆ.
ಈ ರಾಜ್ಯದ ಸಾಮಾನ್ಯ ವರ್ಗಕ್ಕೆ ತಲೆ ಮೇಲೆ ಪೆಟ್ರೋಲ್ ದರವನ್ನು ಏರಿಸುವ ಮೂಲಕ ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ಕೊಡುಗೆ ಕೊಡಲಿಕ್ಕೆ ಹೊರಟಿದೆ. ಈಗ ಸಿದ್ದರಾಮಯ್ಯ ಅವರ ಸರ್ಕಾರ ಈ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದ ನಂತರ ಜನಸಾಮಾನ್ಯರಿಗೆ ಈ ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಚಿಂತೆ ಇಲ್ಲದೆ, ಚಿಂತನೆಯನ್ನು ಮಾಡದೆ ಅಭಿವೃದ್ಧಿ ಶೂನ್ಯ ಸರ್ಕಾರ ಒಂದು ವರ್ಷದಲ್ಲಿ ಕೊಟ್ಟಿದ್ರೆ, ಆ ಇತಿಹಾಸ ನಿರ್ಮಾಣ ಮಾಡಿದ್ರೆ ಅದು ಸಿದ್ದರಾಮಯ್ಯ ಅವರ ಸರ್ಕಾರ. ಎಸ್ ಸಿ ಸಮುದಾಯದವರಿಗೆ, ಎಸ್ ಟಿ ಸಮುದಾಯದವರಿಗೆ ಅಭಿವೃದ್ಧಿಗೆ ಅನುದಾನ ಕೊಡಿ ಅಂತ ಹೇಳಿದ್ರೆ ಈ ಸರ್ಕಾರದ ಹತ್ರ ಅನುದಾನ ಇಲ್ಲ. ಆದ್ರೆ ಮುಸಲ್ಮಾನರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡಬೇಕಾದ್ರೆ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದವರ ಅನುದಾನವನ್ನು ಮುಸಲ್ಮಾನ ಸಮುದಾಯದವರಿಗೆ ತೆಗೆದುಕೊಂಡು ಹೋಗತಕ್ಕಂತ ಕೊಡತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡ್ತದೆ. ಸಿದ್ದರಾಮಯ್ಯ ಅವರ ಹತ್ರ ನಾನು ಪ್ರಶ್ನೆ ಮಾಡ್ತೇನೆ, ಇವತ್ತು ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿರ್ತಕ್ಕಂಥ ಹಣದಾನ ಹಣವನ್ನು ಏನು ಬಕ್ರೀದ್ನ ಹಬ್ಬದ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ಕೊಡ್ಲಿಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು. ಇವತ್ತು ಈ ಸಾಮಾನ್ಯ ಜನರ ಮೇಲೆ ತೆರಿಗೆಯನ್ನು ಹೊರಿಸುವ ಮೂಲಕ ಯಾವ ಸಮುದಾಯವನ್ನು ನೀವು ಓಲೈಕೆ ಮಾಡಲಿಕ್ಕೆ ಹೊರಟಿದ್ದೀರಿ? ಈ ರಾಜ್ಯದ ಅಭಿವೃದ್ಧಿಯನ್ನು ಮಾಡಬೇಕೆನ್ನುವಂತ ಚಿಂತನೆ ಇದ್ದಿದ್ರೆ ಈ ರೀತಿಯ ಬೆಲೆ ಏರಿಕೆಯನ್ನು ಮಾಡತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇರಲಿಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನಿಮ್ಮ ಏಕಪಕ್ಷೀಯವಾಗಿರ್ತಕ್ಕಂಥ ನಿರ್ಧಾರಗಳೇ ಇವತ್ತು ಬೆಲೆ ಏರಿಕೆಗೆ ಕಾರಣ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪೂರ್ಣವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೇವೆ. ಏನು ಜನಸಾಮಾನ್ಯರ ತಲೆ ಮೇಲೆ ಈ ರೀತಿಯ ಬೆಲೆ ಏರಿಕೆಯನ್ನು ಹೊರಿಸಿದೀರಾ, ಇದನ್ನು ಹಿಂಪಡೆಯುವ ತನಕ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಮುಂದಿನ ದಿನದಲ್ಲಿ ಹೋರಾಟವನ್ನು ಮಾಡುವ ಮೂಲಕ ಇವತ್ತಿನ ಹೋರಾಟ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಆಗ್ತಕ್ಕಂಥ ಹೋರಾಟ ಇದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ. ಮುಂದಿನ ದಿನಗಳಲ್ಲಿ ಈ ರೀತಿ ಜನಸಾಮಾನ್ಯರ ತಲೆ ಮೇಲೆ ಈ ರೀತಿಯ ಬೆಲೆ ಏರಿಕೆಯನ್ನು ಮಾಡತಕ್ಕಂಥದ ಸರ್ಕಾರದ ನೀತಿಯ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡುತ್ತದೆ. ಈ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ, ತಕ್ಷಣ ಬೆಲೆ ಏರಿಕೆಯನ್ನು ಹಿಂಪಡೆಯಿರಿ. ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಏರಿಕೆಯನ್ನು ಹಿಂಪಡೆದು ಈ ರಾಜ್ಯದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ನೀವು ಯೋಚನೆ ಮಾಡಬೇಕೆನ್ನುವಂಥ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಅಣ್ಣ, ಎಸ್, ಹಾ, ಇದೆ. ಪೆಟ್ರೋಲ್ ಕಾಸು ಕೊರ್ಲಿ, ಪೆಟ್ರೋಲ್ ಕಾಸು ಕೊರ್ಲಿ. ನಟ್ಟಗ ನಟ್ಟಗ ಪೆಟ್ರೋಲ್ ಕಾಸು ನಟ್ಟಗ.
ಸಿದ್ದರಾಮಯ್ಯನ ಗ್ಯಾರಂಟಿ.
ಏನನ್ನ ಕಾಸು ಮಾಡ್ಲಿ. ಅಣ್ಣ, ಏ ಬ್ರಿಜೇಶ್,
Back back.
ಏ ಉಂದಲೆ ಉಂದಲೆ.
ಬಾರ ಹಿಂದೆ.
ಭ್ರಷ್ಟ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಸಿದ್ದರಾಮಯ್ಯ.
ಕಾಸು ತೋಜೋಡು.
ಕಾಂಗ್ರೆಸ್ ಸರ್ಕಾರಕ್ಕೆ.
ಕೋಮುವಾದಿ ಕಾಂಗ್ರೆಸ್ ಸರ್ಕಾರಕ್ಕೆ
ಓಡೆ ನೂಕೊಂದುಲ್ಲ ಇರ್ತೀವಿ.
ಅನ್ಯಾಯ, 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 ಧಿಕ್ಕಾರ, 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 ಧಿಕ್ಕಾರ. Down, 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 down.